ದಿವಸ ನಡೆದ ಪ್ರತಿಭಟನೆ ಕಾ- ಕಾರ್ಯದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ನಗರಾಧ್ಯಕ್ಷರು ಮಾತಾಡಿದ ಹೇಳಿಕೆಯನ್ನು ಸರಿ ಇದೆ ಎಂದು ಪರಿ ಪರಿಗಣಿಸ್ತೀನಿ. ಹಾಗೂ ಇವ್- ಅರು- ಅರುಣ್ ಕುಗ್ಗೆ ಅವರು ನೀಡಿದ ಆ, ಮಾತುಗಳನ್ನು ನಾನು ಖಂಡಿಸಿ ನನ್ನ ಒಂದು ನಾನು ನಾನು ನಗರ ಅಧ್ಯ- ನಗರ ಅಧ್ಯಕ್ಷ ಮೋರ್ಚಾದ ಅಲ್ಪಸಂಖ್ಯಾತ ನಗರ ಅಧ್ಯಕ್ಷ ನಾನು ಆಗಿರ್ತೀನಿ. ಅದಕ್ಕೆ ರಾಜೀನಾಮೆ ನೀಡಬೇಕಂತ ನಾನು ಇವತ್ತು ತೀರ್ಮಾನ ಮಾಡಿದ್ದೀನಿ. ನಮ್ಮ ಸಮಾಜದವರು ಎಲ್ಲರೂ ಅದನ್ನು ಆ, ಖಂಡಿಸಿದ್ದಾರೆ. ಮತ್ತು ಅಲ್ಪ ಕೆ- ಕೆಲವೊಂದು ಕ್ರಿಯೆಗಳನ್ನು ಮಾಡಿದ್ದಕ್ಕೆ ಎಲ್ಲಾ ಮುಸ್ಲಿಂ ಸಮಾಜದವರನ್ನು ಇವರನ್ನು ಆ, ಬೆಟ್ಟನ್ನು ತೋರಿಸಿದ್ದಾರೆ. ಆ ರೀತಿ ಮಾತಾಡೋದನ್ನು ತುಂಬಾ ನಮಗೆ ಮ- ನಮ್ಮ ಮನಸ್ಸಿಗೆ ನೋವು ಉಂಟಾಗಿದೆ. ಅವ್ರು ಯಾರು ಮಾಡಿದ್ದಾರೆ ಅವರನ್ನ ಮಾತ್ರ ಹೇಳಿ ಅವ್ರಿಗೆ ಜೈಲಿಗೆ ಹಾಕಿ ಅವ್ರು ಏನು ತಕ್ಕ ಶಿಕ್ಷೆ ಅವ್ರಿಗೆ ಅಂತ ತಕ್ಕ ಶಿಕ್ಷೆಯನ್ನು ಕೊಡ್ಬೇಕಂತೇಳಿ ನಾವು ಮನವಿ ಮಾಡ್ತೀವಿ. ಈಗಾಗಲೇ ನಾನು ಜಿಲ್ಲಾಧ್ಯಕ್ಷರು ಮತ್ತು ನಗರಾಧ್ಯಕ್ಷರಿಗೆ ರಾಜೀನಾಮೆ ರಾಜೀನಾಮೆಯನ್ನು ವಾಟ್ಸ್ಆಪ್ ಮುಖಾಂತರ ಕಳಿಸಿರ್ತೇನೆ. ನಾಳೆ ಅವರಿಗೆ ಭೇಟಿಯಾಗಿ ನಾನು ರಾಜೀನಾಮೆ ಪತ್ರವನ್ನು ನೀಡ್ತೇನೆ. ವಾಟ್ಸಪ್ ಮೂಲಕ ಕಳಿಸಿದ್ದೀವಿ. ಈಗ ಮುಂದೆ ಮುಂದಿನ ದಿನಗಳಲ್ಲಿ ನಾವು ಪತ್ರ ತಗೊಂಡೋಗಿ ಅವರ ಎದುರುಗಡೆ ರಾಜೀನಾಮೆ ಪತ್ರವನ್ನು ಕೈ ಕೈಯಲ್ಲಿ ನೀಡ್ತೇವೆ. ನಾನು ಹಾಗೂ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಇಬ್ಬರು ಸೇರಿ ಈ ಪತ್ರವನ್ನು ನೀಡುತ್ತೇವೆ.